Welcome to Kazakhstan. Today we are in Almaty. Okay, ನಾವಿವತ್ತು almaty ಕಜಕಿಸ್ತಾನದಲ್ಲಿದ್ದೇವೆ. ಆ್ಯಂಡ್ ಕಜಕಿಸ್ತಾನದ ಒಂದು ಸೌತ್ ಪಾರ್ಟಲ್ಲಿರುವ ಟೌನ್ ಇದು. It is also historical town and old capital of Kazakhstan. ಈಗದ capital Astana. ನಾವು ಅಲ್ಮಾಟಿಯಲ್ಲಿದ್ದೇವೆ. ಆ್ಯಂಡ್ this is central ಏಷ್ಯಾದಲ್ಲಿ ಬರುತ್ತೆ. ಈ ಕಂಟ್ರಿ ಸೆಂಟ್ರಲ್ ಏಷ್ಯಾದಲ್ಲಿ ಬರುತ್ತೆ. One of the largest countries in the Central Asia and the ninth largest country in the world. Yeah, ಅಲ್ವಾ?
ಎಸ್. ಸೊ ನಾವೀಗ ಹೋಗ್ತಿದ್ದೇವೆ ನಮ್ಮ ಫಸ್ಟ್ ಡೆಸ್ಟಿನೇಷನ್ಗೆ, ಅದೇ ನಮ್ಮ ಕೊಕ್ಟೋಬೆ.
Koktobe. ಸೊ ಬನ್ನಿ ಹೋಗೋಣ ಕಾಕ್ಟೊಬೆಗೆ.
ಆನ್ the way ನಾವು ನಿಮಗೆ ಸಬ್ವೆ ತೋರಿಸ್ತೇವೆ ಇಲ್ಲಿದು ಅಂಡರ್ಗ್ರೌಂಡ್ ಸಬ್ವೇಸ್, ಮೆಟ್ರೋಸ್.
ತೋರಿಸ್ಕೊಂಡು ಹೋಗ್ತೇವೆ. ಸೊ ನಾವು kazakhstan ಸೆಂಟ್ರಲ್ ಏಷ್ಯಾದ one of the largest country after Russia. ಇದು ಫಾರ್ಮರ್ USSR ಆಗಿತ್ತು. ಮತ್ತು
ಕೇಳು. ಓಕೆ.
SSR ಮತ್ತು USSR separate ಆದಾಗ ಹೊಸ ಕಂಟ್ರಿ ಆಯಿತು. ಮತ್ತು ಇದು one of the important silk ರೂಟ್ಸಲ್ಲಿ ಒಂದು ಬರುತ್ತೆ ಇದು kazakhstan. ಸೊ ನಿಮಗೆ ಸೆಂಟ್ರಲ್ ಏಷ್ಯಾದ ಬಗ್ಗೆ ಮಾಹಿತಿ ಇರ್ಬೋದು ಅನ್ಕೋತೀನಿ. So this is one of the beautiful town of Central Asia.
Almaty.
ಇದೆ ಇಲ್ಲಿದ್ದು ವೆದರ್. ಆ್ಯಕ್ಚುಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಇಲ್ಲಿ ಸ್ನೋ ಸಿಗ್ಬೋದು ನಮಗೆ ಅಂತ, ಬಟ್ ಸದ್ಯಕ್ಕಂತೂ ಇಲ್ಲಿ ಸ್ನೋ ಇಲ್ಲ. 2 ಡೇಸ್ ಮುಂಚೆನೇ ಸ್ನೋ ಬಿದ್ದಿತ್ತಂತೆ. ಇವತ್ತು ನಮಗೆ ಸ್ನೋ ಸಿಕ್ಕಿಲ್ಲ. ಬಟ್ ವೆದರ್ is super. ತುಂಬ ಕೋಲ್ಡ್ ಏನಿಲ್ಲ, ಎವರೇಜ್ ವೆದರ್. ಜಾಕೆಟ್ಸ್ ಬೇಕು ಅಂತಿಲ್ಲ, ಬಟ್ ತಂದಿದ್ವಿ, ಹಾಗೆ ಹಾಕ್ಕೊಂಡಿದ್ದೀವಿ. ಮತ್ತು ಇವಾಗ ನಾವು ಅಲ್ಲೊಂದು ಪಾಯಿಂಟ್ ತೋರಿಸ್ತಾ ಇದ್ದೀವಿ ನೋಡಿ, ಅಲ್ಲಿ ನಿಮಗೆ ಸ್ನೋ ಕಾಣಿಸ್ತಾ ಇದೆ. ಅಲ್ಲಿ mountains.
ಇಲ್ಲಿ ಫುಲ್ ಇದು ಫುಲ್ ಏರಿಯಾ ಎಲ್ಲ ಮೌಂಟೇನ್ ಕವರ್ ಆಗಿದೆ. ಸೊ ನಿಮಗೆಲ್ಲ ಫುಲ್ ಇಲ್ಲಿ ನೋಡ್ಬೋದು, ಇಲ್ಲಿಂದ ಹಿಡಿದು ಹಾಗೆ ಹೊರಗೆಲ್ಲ mountain which is covered with snow. So ನಾವೀಗ ಜಸ್ಟ್ ವಿಂಟರ್ ಮುಗ್ದು ಸ್ಪ್ರಿಂಗ್ ಸ್ಟಾರ್ಟ್ ಆಗ್ತಾ ಉಂಟು. ಸೊ ಅದೇ ಟೈಮಲ್ಲಿ ಬಂದಿರೋದ್ರಿಂದ ಇನ್ನೂ ಸ್ನೋ ಕಾಣ್ತಾ ಇದೆ. ಇನ್ನೊಂದು 3 ತಿಂಗಳಾದ್ಮೇಲೆ ಸ್ನೋ ಎಲ್ಲ ಕರಗಿ ನಿಮಗೆ ನಾರ್ಮಲ್ ಆಗಿ ಹೋಗ್ತದೆ.
ಈಗ ಸ್ಪ್ರಿಂಗ್ ಅಲ್ಲ, ರಾಂಗ್ ಹೇಳಿದ್ದು, ಇನ್ನು ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ ಸ್ನೋ ಮುಗ್ದು.
ಸ್ಪ್ರಿಂಗ್ ಉಂಟು ಮೌಂಟೇನ್ ಇಲ್ಲಿ.
ಇಲ್ಲಿದೆಯಾ ಸ್ಪ್ರಿಂಗ್?
ಇಲ್ಲ, ಅದು ಕೋಲ್ಡ್ ಕಂಟ್ರೀಸಲ್ಲಿ ಸ್ಪ್ರಿಂಗ್ ಮತ್ತೆ ಫಸ್ಟ್, ಮತ್ತೆ ಸಮ್ಮರ್.
ಓಕೆ, ಸೊ ಇಲ್ಲ ನೋಡಿ ಚೆನ್ನಾಗಿದೆ. ಸೊ ಇವತ್ತು ನಮ್ಮದು first day in Kazakhstan, in Almaty. 0 ಡೇದು ನಾವು ತೋರಿಸ್ಲಿಕ್ಕಾಗಲಿಲ್ಲ, ಯಾಕಂದರೆ ಫ್ಲೈಟಲ್ಲಿ ನಮ್ಮದು ಆಡ್ ಟೈಮ್ ಫ್ಲೈಟ್ಸ್ ಇದ್ದಿದ್ದು ನೈಟಿಗೆ, ಹಾಗೆ ಫುಲ್ ಟಯರ್ಡ್ ಆಗಿದ್ವಿ. ಸೊ ಏನು ವೀಡಿಯೋ ಮಾಡಿಲ್ಲ ಅವತ್ತಿನ ದಿವಸ. ಇವಾಗ ಅಷ್ಟೇ ನಾವು ರೋಡ್ ಕ್ರಾಸ್ ಮಾಡಿದ್ವಿ. This is zebra crossing. ಇಲ್ಲಿ thank god ಎಲ್ಲ ಝೀಬ್ರಾ ಕ್ರಾಸಿಂಗ್ ಅನ್ನು ಸೀರಿಯಸ್ ಆಗಿ ತಗೊಳ್ತಾರೆ. ನಾವು ಬರಬೇಕಾದ್ರೆ ನಿಲ್ಲಿಸಿದ್ರು. ಆ್ಯಕ್ಚುಲಿ ನಾವು ನಿಂತ್ವಿ, ಅದಕ್ಕೆ ಅವರೇ ನಿಲ್ಲಿಸಿದ್ರು. ಆ್ಯಂಡ್ ಅಲ್ಲಿ ನೋಡ್ಬೋದು ನಿಮಗೆ ಸ್ನೋ ಕಾಣ್ತಾ ಇದೆ, ಸ್ನೋ ಕವರ್ಡ್ mountains. ಅಲ್ಲ ಅದೇನು?
ಸರ್ಕಸ್ ಮೋಸ್ಟ್ಲಿ ಅದು state circus, Kazakhstan state circus ಇರಬೇಕು.
<laughs> ಓಕೆ, ಆಮೇಲೆ ಸಿಗೋಣ.
ಸೊ ಇಲ್ಲಿ
ಇಲ್ಲಿದೆ ನೋಡಿ, ಈ ಥರ ಚೆನ್ನಾಗಿ ಬೇಕು ಅಂತಾರೆ ಕಳ್ಳರು. ಕಜಾಕಿಸ್ತಾನದ ಸ್ಟೇಟ್ ಸರ್ಕಸ್ ಬಿಲ್ಡಿಂಗ್ ಆ್ಯಂಡ್ ಇದು ಅವರ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಬಸ್ಸಸ್. ಸೊ ಇವಾಗ ನಾವು ಕಜಕಿಸ್ತಾನದ ಅಲ್ಮಾಟಿಯ ಒನ್ ಆಫ್ the attraction ಅಂತ ಹೇಳ್ಬೋದು ನೀವು, ಯಾಕಂದರೆ this is the drama theatre. So ನಾವು ಡ್ರಾಮಾ ಥಿಯೇಟರ್ ಮುಂದಿದ್ದೇವೆ. ಹಾಗೆ ಇವಾಗ ನಾವು ವಾಕ್ ಮಾಡಿಕೊಂಡು ಈ ಬ್ಯೂಟಿಫುಲ್ ಸಿಟಿಯನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೇವೆ. ನಮ್ಮ ಜೊತೆ ಬನ್ನಿ ನೀವು ಕೂಡ.
ಸೊ ಇಲ್ಲಿ ಡೈಲಿ ಶೋಸ್ ಇರ್ತದೆ, ಪ್ಲಸ್ ಶೋಸ್ ಯಾವಾಗಲೂ ಇರ್ತದೆ ಇಲ್ಲಿ. ಸೊ ನೀವು ನೋಡ್ಬೇಕಾಗ್ಬೋದು, ಇಲ್ಲಿ ನೀವು ಬಂದು ಶೋಸ್ ನೋಡಿದರೆ ತುಂಬ ಚೆನ್ನಾಗಿರ್ತದೆ. ನಿಮಗೆ ನಾರ್ಮಲ್ ಸರ್ಕಸ್ ಇರ್ತದೆ. I don't think animals ಎಲ್ಲ ಯೂಸ್ ಮಾಡ್ತೀರಾ ಈಗ, but all the circus acrobatics ಅಷ್ಟೇ.
ನಾವಿವಾಗ ಇಲ್ಲಿದ್ದು one of the oldest subway ಸ್ಟೇಷನಿಗೆ ಹೋಗ್ತಾ ಇದ್ದೇವೆ. This was built by Russians. I mean ಆ ಟೈಮಲ್ಲೇ ಇದನ್ನು ಬಿಲ್ಟ್ ಮಾಡಿದ್ದು. ಬನ್ನಿ ನೋಡೋಣ ಇವರದು ಅಂಡರ್ಗ್ರೌಂಡ್ ಮೆಟ್ರೋ ಹೇಗಿರುತ್ತೆ ಅಂತ.
ರೈಟ್, ಹೀಗಿದೆ ನೋಡಿ. ಓಕೆ, ಇವಾಗ ನಾವು ಇಲ್ಲಿ ಮೆಟ್ರೋ ಸ್ಟೇಷನಲ್ಲಿದ್ದೇವೆ, ಟಿಕೆಟ್ ತಗೊಳಕ್ಕೆ ಬಂದಿದ್ದೇವೆ. And this is the map. ನಾವೆಲ್ಲಿ ಹೋಗ್ಬೇಕು?
ಅಬೈಗೆ ಹೋಗ್ಬೇಕಿಲ್ಲಿ.
ಇಲ್ಲಿಗೆ. Okay, let's take the ticket.
Tickets
So ಇವಾಗ ಇಲ್ಲಿ ನಾವು ಟಿಕೆಟ್ ತಗೊಳ್ತಾ ಇದ್ದೇವೆ. This is the ticket counter behind me.
ಒಂದು ಮಾಡ್ಬೋದು, ಅದು ಬಿಡು, ಆಫ್ ಮಾಡು.
So ಇವಾಗ ಇಲ್ಲಿಯ ಇದರಲ್ಲಿದ್ದೇವೆ, ಸಬ್ವೆ ಇದೇ ಥರ ಇದೆ, ಲಂಡನ್ನಿನಲ್ಲಿ ಹೇಗಿದೆ ಅದೇ ಥರ ಇದೆ ಇದು. ಆಗಿದೆ ನೋಡಿ ಇಲ್ಲಿದ್ದು ಸ್ಟೇಷನ್ಸ್. ಇವಾಗಷ್ಟೇ ಮುಟ್ಟಿದ್ವಿ, ಈಗ ಎಂಟರ್ ಆಗ್ತಿದ್ದೀವಿ. This looks ತುಂಬ ಲಕ್ಸುರಿಯಾಗಿ ಕಟ್ಟಿದ್ದಾರೆ ಇದನ್ನು. ವೆರಿ ನೈಸ್ ಹೀಗಿದೆ. ಸೊ ಇದೇ ಇಲ್ಲಿಯ ಸಬ್ವೇ ಸ್ಟೇಷನ್.
ಸೊ ನಾವೀಗ ಅಬೈಗೆ ಹೋಗ್ತಿದ್ದೇವೆ, ಅಬೈ ಸ್ಟೇಷನ್ಗೆ. ಸೊ ಇಲ್ಲಿಂದ ನಮಗೆ 100 ಟೆಂಗೆ ಪರ್ ಪರ್ಸನ್ ಒನ್ ವೇ ಆಯಿತು. I think ಯಾವ ಸ್ಟೇಷನ್ ಹೋದರೂ ಮೋಸ್ಟ್ ಪ್ರಾಬಬ್ಲಿ 100 ಟೆಂಗೆ ಆಗುತ್ತೆ ಇಲ್ಲಿ. ಸೊ ನಮಗೆ ಇವಾಗ ಅಬೈಗೆ ಹೋದ್ಮೇಲೆ ಅಲ್ಲಿಂದ ನಮ್ಮ ನೆಕ್ಸ್ಟ್ ಪಯಣ.
ಸೊ ಮೆಟ್ರೋ ಬರ್ತಾ ಇದೆ, ಫುಲ್ ರಶ್ ಇದ್ದಂಗಿದೆ. ಬನ್ನಿ, ಇಲ್ಲಿಯ ಮೆಟ್ರೋದಲ್ಲಿ ಇವತ್ತು ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೋಗಲ್ಲ. Look at this. ಇಲ್ಲಿ ನೋಡಿ ಎಷ್ಟು ಡೀಪ್ ಆಗಿ ಅಂಡರ್ಗ್ರೌಂಡ್ ಮಾಡಿದ್ದಾರೆ ಅಂತ. ಇನ್ನೂ ಹೋಗ್ತಾನೆ ಇದೀವಿ, ಹೋಗ್ತಾನೆ ಇದೀವಿ, ಇನ್ನೂ ಬಂದಿಲ್ಲ.
ಭಾರಿ ಡೌನು.
ಭಾರಿ ಡೌನ್ ಇದೆ ನೋಡಿ. ಇನ್ನು ಇಷ್ಟು ಹೋಗಕ್ಕಿದೆ ಆ್ಯಂಡ್ ಇಷ್ಟು ಆಲ್ರೆಡಿ ಬಂದಿದ್ದೀವಿ ನಾವು. So deep underground metro subway.
So ನಾವೀಗ ದೋಸಿಕ್ ಎವೆನ್ಯೂ ಅಲ್ಲಿದ್ದೇವೆ. ಸೊ ಇಲ್ಲಿಂದ ನಿಮಗೆ ಲೆಫ್ಟಲ್ಲಿ ನೋಡಿದರೆ ಒಂದು ದೊಡ್ಡ ಬಿಲ್ಡಿಂಗ್ ಕಾಣ್ತದೆ, ಒಂದು ಕ್ರೌನ್ ಆಗಿ ತೋರಿಸ್ತೀನಿ ನಿಮಗೆ ಒಂದು. ಸೊ ಇದೆ ಈ ಬಿಲ್ಡಿಂಗ್ಗೆ kazakhstan ಹೋಟೆಲ್ ಬಿಲ್ಡಿಂಗ್. ಸೊ ನಿಮಗೆ ಈಚೆ ರೈಟ್ ಸೈಡ್ ಬಂದರೆ ಇದು ರಿಪಬ್ಲಿಕ್ ಸ್ಕ್ವೇರ್. ಸೊ ಇಲ್ಲಿ ನಿಮಗೆ ಒಂದು ಇದು ಸೆಂಟ್ರಲ್ ಸ್ಕ್ವೇರ್ ಥರ. ಅದರ ಹಿಂದೆ ನಿಮಗೆ ಇಲ್ಲಿ ಕಾಣ್ತಿರ್ಬೇಕು koktobe ಅಂತ ಬರೆದಿದೆ. ಸೊ ಇಲ್ಲಿಂದ ನಾವು ಕೇಬಲ್ ಕಾರ್ ತಗೊಂಡು ಕಾಕ್ಟೋಬೆಗೆ ಹೋಗ್ತೇವೆ.
ಬಾ ಬಾ ಬಾ. ರೈಟ್, ನಾವಿವಾಗ ಇಲ್ಲಿ ಒಂದು ಸೆಂಟ್ರಲ್ ಸ್ಕ್ವೇರ್ ಅಲ್ಲ, ಎಂಥ ಸ್ಕ್ವೇರ್ ಇದು?
ಇದು ರಿಪಬ್ಲಿಕ್ ಪ್ಯಾಲೇಸ್, ಇದು ಮುಂದೆ
ಹಾಂ, ರಿಪಬ್ಲಿಕ್ ಪ್ಯಾಲೇಸಿಗೆ ಬಂದಿದ್ದೀವಿ. ಸೊ ಇಲ್ಲೊಂದು ಸ್ಟ್ಯಾಚ್ಯೂ ಇದೆ ಆ್ಯಂಡ್ ಈ ಒಂದು ನೊಮ್ಯಾಡಿಕ್ ಹಟ್ ಕಾಣ್ಬೋದು, ಅದೊಂದು ಹಾಕಿಟ್ಟಿದ್ದಾರೆ. ಸೊ ಇದು palace, what palace?
Republic Palace.
Republic Palace.
So I guess ಏನೋ ಪ್ರೋಗ್ರಾಮ್ ಇದೆ ಇವತ್ತು, ಸೊ ಕ್ಲೋಸ್ ಮಾಡ್ತಾ ಇದ್ದಾರೆ.
ಹೌದು, ಎಲ್ಲ ಹಾಕಿಟ್ಟಿದ್ದಾರೆ.
ಒಂದು ನೊಮ್ಯಾಡಿಕ್ ಹಟ್.
ಹೌದು, this is nomadic hut. ನೀವು ನೋಡ್ಬೋದು ಇವ್ರದ್ದು, kazakhstan ಅವ್ರದ್ದು. ಟೆಕ್ನಿಕಲಿ ಇವರು ಮೊದಲು ನೊಮ್ಯಾಡಿಕ್ ಪೀಪಲ್ ಆಗಿದ್ದರು kazakhstan ಅವ್ರು. ನಾವು they are ಏನೋ ಸೆಟಲ್ಮೆಂಟ್ಸ್ ಆಗಿದೆ. ಸೊ ಇದು ಒಂದು ಟಿಪಿಕಲ್ ಅವ್ರದ್ದು ಹಟ್. ಏನೋ ಪ್ರೋಗ್ರಾಮಿಗೆ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಇದೆ ನೋಡಿ, ಅಲ್ಲೂ ಇದೆ ಈ ಥರ ಹಟ್ಗಳು ಹಾಕಿಟ್ಟಿದ್ದಾರೆ.
ಸೊ ಹಿಂದೆ ಕಾಣ್ತಿರೋದೇ ಇಲ್ಲಿ ರಮ್ಯಂದು Kazakh hotel.
This is Kazakh hotel, the famous hotel, 5-star hotel.
ಅಲ್ಲಿ ಕ್ರೌನ್ ಹಾಕಿದ್ದಾರೆ.
ಹೌದು, ಆ್ಯಂಡ್ ಇಲ್ಲೇನೋ ಪ್ರೋಗ್ರಾಮ್ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ನಾವು ಇವಾಗ koktobe ಹೋಗೋಕ್ಕೆ ಗೊಂಡೋಲ ತಗೊಳ್ತಾ ಇದ್ದೀವಿ. ಸೊ ಗೊಂಡೋಲ ಬರ್ತಾ ಇದೆ, ನಾವು we have to get in. Koktobe ಇಲ್ಲಿದ್ದೊಂದು amusement park, ಅದು ಥೀಮ್ ಪಾರ್ಕ್ hill ಮೇಲೆ ಇದೆ.
ಆರಾಮ ಆರಾಮ.
<laughs> ಡೋರು ಕ್ಲೋಸ್ ಆಗಲಿಲ್ಲ. Close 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 door close please.
So ಇಲ್ಲಿ ನಾವು ಇಬ್ಬರೇ ಹೋಗ್ತಿದ್ದೇವೆ ಒಂದು ಗೊಂಡಾಲದಲ್ಲಿ. ಸೊ koktobe ಆರಾಮ್ಸೆ.
ಆರಾಮ್ಸೆ. Welcome to Koktobe guys. ಬನ್ನಿ, ಇವತ್ತು ನಾವು ಕಾಕ್ಟೋಬೆಗೆ ಹೋಗೋಣ, <laughs> ನಮ್ಮ ಜೊತೆ ಬನ್ನಿ.
ಸೊ ಇಲ್ಲಿಂದ koktobe I think around 2 kilometre ಇರಬೇಕು ಈ ಮೋಸ್ಟ್ ಪ್ರಾಬಬ್ಲಿ ಲೈನ್.
ಯಾ,
ಸೊ ಇಲ್ಲಿಂದ ಡೈರೆಕ್ಟ್ ಟಾಪಿಗೆ ಹೋದರೆ ಅಲ್ಲಿ ಟಾಪಲ್ಲಿ ನಿಮಗೆ ಒಂದು view points plus mini zoo ಇದೆ, ಪ್ಲಸ್ ನಿಮಗೆ ಒಂದು amusement park, roller coaster ride amusement park ಥರ ಚಿಕ್ಕದೊಂದಿದೆ.
roller coaster ride ಇದೆ. ಓಕೆ,
ಸೊ ಅಲ್ಲಿಂದ ನಿಮಗೆ ಸಿಟಿ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಸೊ ನೋಡುವ ಈಗ ಹೋಗಿ ಹೇಗೆ ಕಾಣ್ತಂತ ಈ ಸಿಟಿ ವ್ಯೂಸ್.
ನೈಟ್ ಟೈಮಲ್ಲಿ I think city ತುಂಬ ಚೆನ್ನಾಗಿ ಕಾಣ್ಬೋದು, ಯಾಕಂದರೆ ಎಲ್ಲ ಲಿಟಪ್ ಆಗಿರುತ್ತೆ ಅಲ್ವಾ. ಸೊ ನಾವು ಟ್ರೈ ಮಾಡ್ತೀವಿ ಈವ್ನಿಂಗ್ ತನಕ ಅಲ್ಲಿ ಇರೋಕ್ಕೆ, ಅಂದರೆ ಲೈಟ್ ಕಾಣೋ ತನಕ. ಮತ್ತು ಇನ್ನೇನಂದರೆ ಕೊಕ್ಟೋಬೆಗೆ ಹೋಗಲಿಕ್ಕೆ per person up and down cost 5,000 tenge, which is bit costly ಅನಿಸ್ತಿತ್ತು, ಬಟ್ ಸ್ಟಿಲ್ ಓಕೆ. ಅದಲ್ಲದೆ ನಿಮಗೆ ಬಸ್ ಇದೆ, ಬಟ್ ಬಸ್ ಏನಂದರೆ ಅದು ಒಂದು ಸ್ಟಾಪ್ ತನಕ ಹೋಗಬೇಕು, ಅಲ್ಲಿಂದ ನೀವು 4 ಕಿಲೋಮೀಟರ್ಸ್ ನಡಿಬೇಕು. ಅದು ಅಪ್ hill ನಡೆಯೋದು, ಡೌನ್ ಬರೋದಾದರೂ ಓಕೆ. ಸೊ ಇವತ್ತು ನಾವು ಡಿಸೈಡ್ ಮಾಡಿದ್ವಿ ಅಪ್ ಆ್ಯಂಡ್ ಡೌನ್ ಇದರಲ್ಲೇ ತೊಗೊಂಡ್ಬಿಡೋಣ ಅಂತ. ಸೊ ಹೀಗೆ ಕಾಣ್ತಿದೆ ನೋಡಿ ಇಲ್ಲಿಯ ಮನೆಗಳು ಚೆನ್ನಾಗಿವೆ, ಅಲ್ಲಲ್ಲಿ ಸ್ನೋ ಇವೆ ಅಲ್ವಾ?
ಲಾಸ್ಟ್ ವೀಕ್ ಸ್ನೋ ಆಗಿತ್ತಂತೆ ಇಲ್ಲಿ. ಸೊ ಲಾಸ್ಟ್ ವೀಕ್ ವರೆಗೆ ಮೈನಸ್ ಟೆಂಪ್ರೇಚರ್ ಇತ್ತು, ಈಗ ಪ್ಲಸ್ಗೆ ಹೋಗ್ಬಿಟ್ಟಿದೆ.
ಹೌದು, ಪ್ಲಸ್ ಹೋಗ್ಬಿಟ್ಟಿದೆ. ಅಲ್ಲಿ ನೋಡಿ, ಅಲ್ಲೊಂದು ಬಿಲ್ಡಿಂಗ್ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ಓಕೆ, ಆಹಾ, ಸೂಪರ್ ವ್ಯೂ ಕಾಣ್ತಾ ಇದೆ. almaty ಟೌನ್ ಇದು. ಟನ್ ಟನ್ ಟಾನನಾನನ್.
ತಲೆಗೆ ಬಿಡಿ.
ಎಲ್ಲ ಇವಾಗ ಇದಕ್ಕೆ ನೆಲಕ್ಕೆ ಅಂಟ್ಕೊಂಡ್ಬಿಟ್ಟಿದ್ದಾವೆ. ಇಲ್ಲಿ ನೋಡಿ ಹೇಗೆ ಮನೆಗಳೆಲ್ಲ ಕಾಣ್ತವೆ, ತುಂಬಾ ಚೆನ್ನಾಗಿ ಕಾಣ್ತವೆ. ಸ್ನೋ ಕ್ಯಾಪ್ಡ್ mountains, ಅಲ್ಲಿ TV tower ಅದು, ಮತ್ತೆ ಅಲ್ಲಿ ನಿಮಗೆ ಜೈಂಟ್ ವೀಲ್ ಕಾಣಿಸ್ತಾ ಇರ್ಬೋದು. ಮತ್ತೆ ಇನ್ನೊಂದು ರೋಲರ್ ಕೋಸ್ಟರ್ ರೈಡ್ ಇದೆ. I am so super excited for the roller coaster ride. ಅಲ್ಲಿ ಹೋದ್ಮೇಲೆ ರೋಲರ್ ಕೋಸ್ಟರ್ ರೈಡ್ ತಗೊಳ್ಳೋಣ. So welcome to Koktobe. So Koktobe ಇಲ್ಲಿದೊಂದು amusement park. ನಾವು ಅಲ್ಲಿಗೆ ಬಂದಿದ್ದೇವೆ ಇವಾಗ. ಇಲ್ಲಿ you can see different rides ಇವೆ, ಲೈಕ್ ರೋಲರ್ ಕೋಸ್ಟರ್ ರೈಡ್ ಇದೆ, ಮತ್ತು ಜೈಂಟ್ ವೀಲ್ ಇದೆ, ಹಾಗೆ ತುಂಬ ಮಕ್ಕಳಿಗೆ ಆಟ ಆಡುವಂಥದ್ದೆಲ್ಲ ಇವೆ. ಎಲ್ಲ ನೀವು ಟಿಕೆಟ್ ಬೈ ಮಾಡಬೇಕು, nothing is free. ಇಲ್ಲಿಗೆ ಬರೋಕ್ಕೊಂದು price, that is only for the cable car. ಅದಾದಮೇಲೆ ನೀವು ಇಲ್ಲಿ ಟಿಕೆಟ್ಸ್ ಬೈ ಮಾಡಬೇಕು. ನಾವು ರೋಲರ್ ಕೋಸ್ಟರಲ್ಲಿ ಹೋಗ್ತೇವೆ, ಅದು ಬಿಟ್ಟು ಬೇರೇನು ಕೂರಲ್ಲ. ಸೊ ಬನ್ನಿ ಈ ಒಂದು ಸ್ಮಾಲ್ ಅಮ್ಯೂಸ್ಮೆಂಟ್ ಪಾರ್ಕನ್ನು ಎಕ್ಸ್ಪ್ಲೋರ್ ಮಾಡೋಣ ಇವಾಗ.
ಹೌದು.
ಸೊ ನಾವು ರೋಲರ್ ಕೋಸ್ಟರ್ ಮಾಡಬೇಕು ಅಂತ ಬಂದಿದ್ವಿ. ಈಗ ಮೋಸ್ಟ್ ಪ್ರೊಬಾಬ್ಲಿ ಅದು ಕ್ಲೋಸ್ ಅನಿಸುತ್ತೆ. ನನ್ನ ಮೂಡೆಲ್ಲ ಹಾಳಾಯಿತು ಇವನಿಂದಾಗಿ.
So this is the view point. ನಿಮಗೆ ಸಿಟಿ ವ್ಯೂ ಕಾಣಿಸ್ತಾ ಇದೆ, ಫುಲ್ almaty.
ಫುಲ್ almaty.
ನಮಗೆ ರೋಲರ್ ಕೋಸ್ಟರ್ ರೈಡ್ ಮಾಡೋಕ್ಕೆ ಸಿಕ್ಕಿಲ್ಲ, ಯಾಕಂದರೆ ಅದು ಕ್ಲೋಸ್ ಆಗಿದೆ, ರಿನೋವೇಷನ್ ಆಗ್ತಾ ಇದೆ. ಆದ್ದರಿಂದಾಗಿ ಸುಮ್ಮನೆ ಇಲ್ಲಿ ವಾಕ್ ಮಾಡ್ತಾ ಇದ್ದೇವೆ. ಬೇರೆ ಎಲ್ಲ ಈ ಇದೆಲ್ಲ ಇದೆ, ಏನು ಜೈಂಟ್ ವೀಲ್ ಅಂಥದ್ದೆಲ್ಲ, ಅದೆಲ್ಲ ಕುತ್ಕೊಳ್ಳೋಕೆ ಮನ್ಸು ಬರ್ತಾ ಇಲ್ಲ. ರೋಲರ್ ಕೋಸ್ಟರ್ ಮಾಡಬೇಕು ಅಂತವೇ ಇಲ್ಲಿ ಬಂದಿದ್ದು, ನೋಡಿದರೆ ಅದೇ ಇಲ್ಲ. So disappointing. But ಇವಾಗ ಇಲ್ಲೇ ಹೀಗೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಸ್ನೋ ಕ್ಯಾಪ್ಡ್ mountains ಎಲ್ಲ ಇವೆ ಅವುಗಳನ್ನು.
3000 ಬಸ್ಸೇ ಆಗ್ತಿತ್ತು. ಪ್ಲಸ್ ಅಲ್ಲಿಂದ ಬರ್ಲಿಕ್ಕೆ ಒಂದು 100 100 ಅಂತ ಹೇಳಿದ್ರೆ ಒಂದು 200.
ಇಲ್ಲೆಲ್ಲ ಸುವೆನಿಯರ್ ಶಾಪ್ಗಳಿವೆ ನೋಡಿ. ಇದು bumper cars, car dashing cars ಇದು. ಇಲ್ಲೊಂದು ಯಾವುದೋ ರೈಡ್ ಇದೆ, ನೋಡೋ ಹೇಗಿದೆ ಅಂತ. ಇಲ್ಲಿ ಎಲ್ಲ ಕೋಳಿ ಕೋಳಿಗಳು, ಕೋಳಿ ಕುಟ್ಟುತ್ಯಾ ಕುಟ್ಟುತ್ಯಾ.
ಓ ನಮ್ದು ಅಂತ ತಿಳ್ಕೊಂಡು
ಕೋಳಿ ಅನ್ಸ ಮ್ಯೂಸಿಯಲ್ಲಿ ಇಟ್ಟಿರಲ್ಲ. ಅದೆಂತ ಎಂತ ಎಂತ ಅದು? ಕೋಳಿ ಸಹ ಇಲ್ಲೇ ಅಟ್ರಾಕ್ಷನ್ ಮರೆ ಝೂ ಇದು.
ಪಿಂಟಾಡು ಪಿಂಟಾಡು.
ಪಿಂಟಾಡು ಅಲ್ಲಿ ಅಲ್ಲಿ ನವಿಲು ನೋಡು, ನವಿಲು. ನವಿಲೇ ಓ ನವಿಲೇ ಓ. Fight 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 fight. So ಇವಾಗ ಇಲ್ಲಿ ಈ ವ್ಯೂ ಪಾಯಿಂಟ್ ಹತ್ರ ಬಂದು ನಿಂತಿದ್ದೀವಿ. Can see again ಇಲ್ಲಿಂದ ನಿಮಗೆ ತುಂಬ ಸೂಪರ್ ಆದ ನಜಾರ ನೋಡಿ ಸಿಗುತ್ತೆ. ಹೀಗಿದೆ ನೋಡಿ. It's almost 4 o'clock in the evening. Okay, welcome to Koktobe. ಇವಾಗ Evening time spend ಮಾಡೋಕ್ಕೆ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಹತ್ರ ಬಂದಿದ್ದೀವಿ. ವ್ಯೂ ಕಾಣ್ತಾ ಇದೆಯಾ ಗೊತ್ತಿಲ್ಲ. ಸೊ ನೈಟ್ ಆಗ್ತಾ ಬಂತು. It's hours time 6:30, 6:30 ಆಗ್ತಾ ಬಂದಿದೆ.
6:30 ಹತ್ರ ಹತ್ರ ಆಯಿತು.
ಇನ್ನು ಸ್ವಲ್ಪ ಹೊತ್ತಲ್ಲಿ ನೈಟ್ ಆಗುತ್ತೆ. ನೈಟ್ ಆದಮೇಲೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ. ಬಟ್ ನೈಟ್ ಆಗ್ತಾ ಇಲ್ಲ, ಆದರೆ ಚಳಿ ಮಾತ್ರ ತುಂಬ ಆಗ್ತಾ ಇದೆ.
ಲೈಟಾಗಿ ಚಳಿ ಸ್ಟಾರ್ಟ್ ಆಗಿದೆ. ಸೊ ನನಗೆ ಈಗ ಚಳಿಯ ಅನುಭವ ಆಗ್ತಾ ಉಂಟಲ್ಲ, ಅದಕ್ಕೆ ನಾನೀಗ ಹುಡ್ಡಿ ಎಲ್ಲ ಹಾಕೊಂಡು ಕೂತ್ಕೊಂಡಿದ್ದೆ. ಆಗ ಭಾರಿ ಒಂದು ಬಿಸಿಲಿತ್ತು, ಭಾರಿ ಪ್ಲೆಸೆಂಟ್ ಇತ್ತು.
ಹೌದು, ಪ್ಲೆಸೆಂಟ್ ವೆದರ್ ಇತ್ತು.
ಈಗ ಸಿಮ್ ಚಳಿ.
ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಸಿಟಿ ವ್ಯೂ ತಗೊಂಡು ಆಮೇಲೆ ಬ್ಯಾಕ್ ಟು ಪೋಟ್ಲೆ.
ಹೋಟ್ಲೆ ಹೋಟ್ಲೆ
ಪೋಟ್ಲೆ.
ಅದು 2x ಮಾಡು.
ಓಕೆ, ಫೈನಲಿ ನಮ್ಮ ವೆಯ್ಟ್ ಮುಗೀತು. ನೈಟ್ ಆಗಿದೆ, ಆದರೆ ವಿಡಿಯೋ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ನೈಟ್ ವ್ಯೂ ಚೆಂದ ಕಾಣ್ತಾ ಉಂಟು.
ನಮ್ಮ ಕಣ್ಣಿಗೆ ಚಂದ ಕಾಣ್ತಾ ಉಂಟು, ಬಟ್ ಗೋಪುರದ ಕಣ್ಣಿಗೆ ಚಂದ ಕಾಣ್ತಾ ಇಲ್ಲ.
ಸೊ ಇವಾಗ ನಾವು ನಿಮಗೆ ನೈಟಲ್ಲಿ ಹೇಗೆ koktobe ಕಾಣುತ್ತೆ ಅಂತ ತೋರಿಸ್ತೀನಿ. ಆಮೇಲೆ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. So this is how it looks. ಬನ್ನಿ, ಇದು ಜೈಂಟ್ ವೀಲ್, ಎಲ್ಲದಕ್ಕೆ ಲೈಟಿಂಗ್ಸ್ ಹಾಕಿಟ್ಟಿದ್ದಾರೆ. So nice. ಎಲ್ಲ ಕಡೆ ಲೈಟ್ ಹಾಕಿಟ್ಟಿದ್ದಾರೆ, ಎಲ್ಲ ಕಡೆ ಲೈಟ್ ಇದೆ, ಅದೊಂದು ಚೆನ್ನಾಗಿದೆ. ಫಾಸ್ಟ್.